ಅಲ್ಲಿ ಹೋಗ್ಬೇಕು, ಲೇಟ್ ಆಗತ್ತಿ, ನಾಳೆ ಮಾಡ್ತೀನಿ, ಟಾಟಾ.
ಏಪ ಏನ್ ಮಾತಾಡ್ತಿ? ಇಪ್ಪತ್ನಾಲ್ಕು ತಾಸು ಫೋನ್ಯಾಗ. ಅಲ್ಲಿ ಕನ್ನಡ ಸಾಲಿಗೆ ಹೋಗುನು ನಡಿ, ಲೇಟ್ ಆಕೈತಿ.
ಹಾ ಹಾ ಹೋಗ್ಬೇಕು. ಮೂವತ್ತು ವರ್ಷ ಆತ್ ನಾನು ಊರ್ ಬಿಟ್ಟ. ಊರನ ಕೂನ್ ಹತ್ವತ್ತು. ಆಗರೆ ಊರ್ ಹಂಗಿತ್ತು, ಈಗರೆ ಹಿಂಗಾಗೈತಿ. ನಮ್ಮೂರರೆ ಹೌದೋ ಅಲ್ಲೋ ಅನಸ್ತತಿ.
ಆಗರೆ ಅಲ್ಲೊಂದ್ ಇಲ್ಲೊಂದ್ ಮನಿ ಇದ್ದು, ಈಗರೆ ಹಾತ್ ಡಬಲ್ ಡಬಲ್ ಆಗ್ಯಾವ, ಏನು ಗೊತ್ತಾವಲ್ದ. ಅಲ್ಲಿ ಯಾರೇ ಕೂತಾರ ಕೇಳು ನಡಿ.
ಹಾ, ಅಲ್ಲಿ ಒಬ್ಬಾಕಿ ಅಜ್ಜಿ ದ್ರಾಕ್ಷಿ ಮಾರ್ಲತ್ತಾಳು, ಆ ಅಜ್ಜಿನ ಹೋಗಿ ಕೇಳ್ನು ಬಾ. ಅಜ್ಜಿ ಅಜ್ಜಿ, ಕನ್ನಡ ಸಾಲಿಗೆ ಹೋಗೋ ದಾರಿ ಎಲ್ಲಿ ಬರ್ತೈತಿ ಹೇಳಜ್ಜಿ.
ಆ
ಕನ್ನಡ ಸಾಲಿಗೆ ಹೋಗೋ ದಾರಿ ಎಲ್ಲಿ ಬರ್ತೈತಿ ಅಜ್ಜಿ?
ಆ
ಕನ್ನಡ ಸಾಲಿಗೆ ಹೋಗೋ ದಾರಿ ಎಲ್ಲಿ ಬರ್ತೈತಿ?
ದ್ರಾಕ್ಷಿ ಬೇಕಾ? ಏಸ್ ಕಿಲೋ ಬೇಕು?
ದ್ರಾಕ್ಷಿ ಬ್ಯಾಡ ಅಜ್ಜಿ, ಕನ್ನಡ ಸಾಲಿಗೆ ಹೋಗೋ ದಾರಿ ಹೇಳಜ್ಜಿ.
ಏಸ್ ಕಿಲೋ ಬೇಕು ದ್ರಾಕ್ಷಿ? ಒಂದ್ ಕಿಲೋ ಬೇಕಾ, ಎರಡ್ ಕಿಲೋ ಬೇಕಾ, ಮೂರ್ ಕಿಲೋ ಬೇಕಾ?
ನಮಗ್ ಎಷ್ಟು ಬ್ಯಾಡ ಅಜ್ಜಿ ದ್ರಾಕ್ಷಿ, ಕನ್ನಡ ಸಾಲಿಗೆ ಹೋಗೋ ದಾರಿ ಎಷ್ಟ ಹೇಳ.
ನೋಡುವ, ನೀವು ಬಾ ಕೇಳತ್ರಿ, ನಿಮ್ಗೆ ಕಮ್ಮಿ ಮಾಡ್ಕೊಡ್ತೀನಿ ತಗೋರಿ. ಆದ್ರ
ಬ್ಯಾಡ ಅಜ್ಜಿ, ನೀ ಎಷ್ಟು ಕಮ್ಮಿ ಮಾಡೋದ್ ಬೇ ನಮಗ್ ಎಷ್ಟು ಬ್ಯಾಡ ಅಜ್ಜಿ ದ್ರಾಕ್ಷಿ, ಕನ್ನಡ ಸಾಲಿಗೆ ಹೋಗೋ ದಾರಿ ಎಷ್ಟ ಹೇಳ.
ಕಿಲೋ ಬೇಕಾ, ಮೂರ್ ಕಿಲೋ ಬೇಕಾ? ನೋಡುವ, ನೀವು ಬಾ ಕೇಳತ್ರಿ, ನಿಮ್ಗೆ ಕಮ್ಮಿ ಮಾಡ್ಕೊಡ್ತೀನಿ ತಗೋರಿ. ಆದ್ರ
ಬ್ಯಾಡ ಅಜ್ಜಿ, ನೀ ಎಷ್ಟು ಕಮ್ಮಿ ಮಾಡೋದ್ ಬೇಕಾಗಿಲ್ಲ, ಕನ್ನಡ ಸಾಲಿಗೆ ಹೋಗೋದ ಲೇಟ್ ಆಗೈತಿ, ದಾರಿ ಎಲ್ಲಿ ಬರ್ತೈತಿ ಅಷ್ಟ ಹೇಳ.
ಏವ, ಏನ್ ಚೊಕಾಸಿ ಏನ್ ಚೊಕಾಸಿ ಮಾಡ್ತೀವಪ್ಪ, ಒಂದ್ ತಿಂದಾರ ನೋಡ.
ನ-
ನಮಗ ದ್ರಾಕ್ಷಿ ಬ್ಯಾಡ್ರಿ, ಕನ್ನಡ ಸಾಲಿಗೆ ಹೋಗೋ ದಾರಿ ಹೇಳ್ಕೊಡ್ರಿ.
ನನ್ ಮಾತ್ ನಿನಗ್ ಗೊತ್ತಾಗವಲ್ತು, ನಿನ್ ಮಾತ್ ನನಗ್ ಗೊತ್ತಾಗವಲ್ತು. ನಮ್ಮ ಮನ್ಯಾನ ಕರ್ತನ್ ತಡಿ.
ಕರಿ ಅದ್ರೊಳಗ ಕರಿ ಅದ್ರೊಳಗ.
ಬರೀ ಕಿರಿಕಿರಿನ ಹಚ್ತಿಲ್ಲ ಏನಿಲ್ಲ.
ಅಲ್ಲಿ ಯಾರೋ ಬಂದಾರ ನೋಡಲ್ಲಿ.
ಏನ್ ಬೇಕ್ರಿ?
ನಮಗ ಕನ್ನಡ ಸಾಲಿಗೆ ಹೋಗೋ ದಾರಿ ಗೊತ್ತಾಗ್ವಲ್ದಾಗೈತಿರಿ, ದಾರಿ ಎಲ್ಲಿ ಬರ್ತೈತಿ ಹೇಳ್ರಿ.
ನೋಡ್ರಿ, ನನ್ನ ಹೆಂಡ್ತಿ ಭಾಳ ಜಿಪ್ಪನದಾಳ್ರಿ, ಆಕಿಕಿತ ಒಂದ್ ಹತ್ತು ರೂಪಾಯಿ ಕಮ್ಮಿ ಮಾಡ್ಕೊಡ್ತೀನಿ ತಗೋರಿ ದ್ರಾಕ್ಷಿ.
ನಮಗ್ ದ್ರಾಕ್ಷಿ ಬ್ಯಾಡ್ರಿ. ಅವಾಗರೆ ರೋಡ್ ಒಂದ ಐತ್ರಿ, ಈಗ ಡಬಲ್ ಡಬಲ್ ಆಗ್ಯಾವ್ರಿ, ನಮಗ್ ಹಾದಿ ಗೊತ್ತಾಗಲ್ದಾಗೈತ್ರಿ. ಕನ್ನಡ ಸಾಲಿಗೆ ಹೋಗೋ ದಾರಿ ಹೇಳ್ಕೊಡ್ರಿ.
ತಿಂದರ ನೋಡ್ರಿ ಒಂದ್.
ಬ್ಯಾಡ್ರಿ.
ನಮಗ ತಿನ್ನೋದು ಬ್ಯಾಡ್ರಿ, ಕನ್ನಡ ಸಾಲಿಗೆ ಹೋಗೋ ದಾರಿ ಅಷ್ಟ ಹೇಳ್ರಿ. ಫಂಕ್ಷನ್ ಎಲ್ಲ ಮುಗಿದ್ ಹಾಕಿ ಮುಗಿದ್ ಹೋಗತ್ರಿ.
ಎಷ್ಟ್ ಎಷ್ಟ್ ಕಿಲೋ ಬೇಕ್ರಿ?
ಎಷ್ಟು ಕಿಲೋ ಬ್ಯಾಡ್ರಿ, ಕನ್ನಡ ಸಾಲಿಗೆ ಹೋಗೋ ದಾರಿ ಎಷ್ಟ ಹೇಳ್ರಿ ನಮಗ.
ನೋಡ್ರಿ, ಒಂದ್ ತಿಂದರೆ ನೋಡ್ರಿ.
ಬ್ಯಾಡ್ರಿ, ನಾವ್ ಮನ್ಯಾಗು ತಿಂದಿವು, ಅಲ್ಲಿ ಸಾಲ್ಯಾಗು ಹಾಲುಕ್ಕಿ ಮಾಡ್ಸ್ಯಾರು, ಅದ್ನು ತಿನ್ಬೇಕು, ಈ ದ್ರಾಕ್ಷಿನೂ ತಿಂದ್ರ ನಮಗ್ ಹೆಂಗ್ ಆಕತಿ? ಕನ್ನಡ ಸಾಲಿಗೆ ಹೋಗೋ ದಾರಿ ಎಷ್ಟ ಹೇಳ್ರಿ ನಮಗ.
ಇವು ಎಂಬತ್ತು ರೂಪಾಯಿ, ಇವು ನೂರು ರೂಪಾಯಿ, ಇವು ಎಪ್ಪತ್ತು ರೂಪಾಯಿ, ಯಾವ ತಗೋತೀರಿ ತಗೋರಿ ಇದ್ರಾಗ.
ನಮಗ್ ಯಾವ ಬ್ಯಾಡ್ರಿ, ದಾರಿ ಅಷ್ಟ ಹೇಳ್ರಿ ಸಾಕ್ರಿ.
ನೋಡ್ಪಾ, ನಮ್ಮ ಮಾತ್ ನಿನಗ್ ಗೊತ್ತಾಗಲ್ಲ, ಯಾವ ನಿನ್ ಮಾತ್ ನನಗ್ ಗೊತ್ತಾಗಲ್ಲ. ದಪ್ ನನ್ ಮಗನ್ ಕರಿತೀನಿ.
ಮಗನ ಪ್ರಶಾಂತ, ಬಾಯಪ್ಪ, ಇಲ್ಲಿ ಯಾರೋ ಬಂದಾರ ನೋಡ.
ಏನಪ್ಪ ನಿಮ್ದ ಬರೇ ಒದ್ರುದ ಆತ. ನನಗ ಚಿಕ್ಕಕಿ ಸರ ಮತ್ತ ರೇಷ್ಮಾ ಟೀಚರ ಕಂಡಾಪಟ್ಟಿ ಹೋಮ್ವರ್ಕ್ ಕೊಟ್ಟಾರ. ನೀ ಬರೇ ಒದ್ರುದ ಮಾಡ್ತಿರ್ಲಿ, ಆ ಹೋಮ್ವರ್ಕ್ ಅಂತ ಬರಿಬೇಕೋ ಬೇಡ ನಾವ? ಕಿವ್ಯಾಗ ಹೇಳ್ಬೇಕಂದ್ರ
ನಮಗ್ ಕನ್ನಡ ಸಾಲಿ ದಾರಿ ಎಲ್ಲಿ ಬರ್ತೈತಿ ಹೇಳ್ರಿ. ನಿಮ್ಮ ಅವ್ವ ಅಪ್ಪ ಕೇಳ್ತಾನ, ಅವ್ರ ಆ ಮಾಡ್ತಾರ್ರಿ, ದ್ರಾಕ್ಷಿ ಬೇಕಾ ಅಂತ ಕೇಳ್ತಾರ್ರಿ. ನಮಗ್ ದಾರಿ ಹೇಳ್ರಿ, ಕನ್ನಡ ಸಾಲಿಗೆ ಹೋಗುದ್ರಿ.
ನೋಡ್ರಿ, ನಮ್ಮ ಅವ್ವ ಅಪ್ಪ ಭಾಳ ಜಿಪ್ಪಣ್ಣದಾರಿ, ನಾ ಅದಕ್ಕಿಂತ ಕಡಿಮೆ ಮಾಡ್ಕೊಡ್ತೀನಿ ತಗೋರಿ.
ನಮಗ್ರಿ ದ್ರಾಕ್ಷಿ ಬ್ಯಾಡ್ರಿ, ಕನ್ನಡ ಸಾಲಿಗೆ ಹೋಗೋ ದಾರಿ ಹೇಳ್ಕೊಡ್ರಿ.
ತಿಂದರೆ ನೋಡ್ರಿ ದ್ರಾಕ್ಷಿ ಹೆಂಗದ ಒಂದ್ ಸ್ವಲ್ಪ.
ನಮಗ ತಿನ್ನೋದು ಬ್ಯಾಡ್ರಿ, ನಾವ್ ಮನ್ಯಾಗೂ ತಿಂದ್ ಬಂದೀವ್ರಿ, ಸಾಲ್ಯಾಗೂ ತಿನ್ಬೇಕ್ರಿ. ನಮಗ ಕನ್ನಡ ಸಾಲಿಗೆ ಹೋಗೋ ದಾರಿ ಎಷ್ಟ ಹೇಳ್ರಿ.
ನೋಡ್ರಿ, ನೀವ ಹಿಂಗ್ ಮಾಡ್ಬೇಡಿ, ನೀವೇ ಗಂಡಸ್ ಅದಿರಿ, ಗಂಡಸಾಗಿ ಹಿಂಗ್ ವಿಚಾರ ಮಾಡ್ಬೇಡ್ರಿ ತಗೋರಿ.
ಬ್ಯಾಡ್ರಿ, ನಮಗ್ ಕನ್ನಡ ಸಾಲಿಗೆ ಹೋಗೋ ದಾರಿ ಎಷ್ಟ ಹೇಳ್ರಿ, ನಾವು ಮನ್ಯಾಗ ರಗಡ್ ತಿಂತೀವ್ರಿ.
ತಗೊಂಡ ನೋಡ್ರಿ, ತಿಂದರಿ ನೋಡ್ರಿ, ಹಂಗ್ಯಾಕ್ ಮಾಡ್ತೀರಿ?
ಬ್ಯಾಡಲ್ರಿ, ನಮಗ್ ದಾರಿ ಎಷ್ಟ ಹೇಳ್ರಿ, ಕನ್ನಡ ಸಾಲಿ ಎಲ್ಲಿ ಬರ್ತೈತಿ ಹೇಳ್ರಿ ನಮಗ.
ನೋಡ್ರಿ, ನನ್ನ ಮಾತು ನಿಮಗೆ ತಿಳೋಗಿತ್ರಿ, ನಿಮ್ಮ ಮಾತು ನನಗೆ ತಿಳೋ ನಿಂದ್ರಿ, ನಮ್ಮ ತಂಗಿ ಕರಿತೀನಿ. ತಂಗಿ ಸೋನು ಬಾ.
ಏನ್ ನಿಮ್ ಮುಂಜಾಳಗಾನ ಇದೇ ಕೇಳೋದೆ ನಾವ?
ತಂಗಿ, ಇವ್ರು ಯಾರೋ ಬಂದಾರ ನೋಡು.
ವಾ ವಾ, ಎಷ್ಟ್ ಚಲೋ ಅದಾರ ವಾ ಇವ್ರ. ನಾ ಮದ್ವೆ ಆದ್ರೆ ಇವ್ರಿಗೆ ಇಬ್ಬರಿಗೆ ಮದ್ವೆ ಅಕ್ಕಿ ನೋಡ. ಏನ್ ಬೇಕ್ರಿ ನಿಮಗ?
ನಮಗ್ ಕನ್ನಡ ಸಾಲಿಗೆ ಹೋಗೋ ದಾರಿ ಬರ್ತೈತಿ ಹೇಳ್ರಿ. ಅವ್ರ ಮೂರು ಮಂದಿ ಕೇಳೋಣ, ಅವ್ರ ಆ ಮಾಡ್ತಾರ್ರಿ, ದ್ರಾಕ್ಷಿ ಬೇಕಾ ಅಂತ ಕೇಳ್ತಾರ್ರಿ. ನಾವ್ ಹೆಂಗ್ ಮಾಡೋಣ ರೀ? ಕನ್ನಡ ಸಾಲಿಗೆ ಹೋಗೋ ದಾರಿ ಎಷ್ಟ ಹೇಳ್ರಿ ನಮಗ.
ಎಷ್ಟ್ ಕಿಲೋ ಬೇಕ್ರಿ ದ್ರಾಕ್ಷಿ?
ಈ ನಾವು ನೀವು ಎಲ್ಲಾ ಕಿವುಡ ಇದ್ದಂಗ ಕಾಣ್ತಾವು, ನಾವ್ ಇಲ್ಲಿ ನಿತ್ರ ಇಲ್ಲಿ ನಾವು ಕಿವುಡ ಕಿವು ಇಲ್ಲಿ ನಿಲ್ಲಿದ್ ಹೋಗುದ ಚಲೋ.
ಓಡ್ ಹೋಗುಣು.
ಓ ನಿಂದಿರ್ರಿ.
ವಿದ್ಯಾರ್ಥಿಗಳ.